ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ನಿನ್ನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ವಾಲ್ಟರ್ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. 1 ಕೊರಿಂಥ 3:16 ಹೇಳ್ತದೆ, ಇವರ ಶರೀರ ಪರಿಶುದ್ಧಾತ್ಮನ ಗರ್ಭಗುಡಿಯಾಗಿದೆ. ಇವರು ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಟ್ಟಿದ್ದಾರೆ. ಯಾವ ರೋಗಾತ್ಮಕ್ಕೆ ಇವರ ಶರೀರ ಅಧಿಕಾರ ಇಲ್ಲ. ವರ್ಷಗಳ ಹಿಂದಟ್ಟಿ ಬಂದಿರುವಂತ ರೋಗಾತ್ಮವನ್ನು ಇವರ ಶರೀರದಿಂದ ಯೇಸು ಕ್ರಿಸ್ತನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಆ urine infection ಅನ್ನು ಇವರ ಶರೀರದಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಇವರ ಸೊಂಟ ನೋವನ್ನು ಇವರ ಶರೀರದಿಂದ ನಜರೇತಿನ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಈಗಲೇ ಸೌಖ್ಯವಾಗಲಿ. ಎಲ್ಲ ಸೊಂಟ ವೇದನೆಗಳು ಬಿಟ್ಟು ಹೋಗಲಿ. ಎಲ್ಲ ಸೊಂಟ ವೇದನೆಗಳು ಬಿಟ್ಟು ಹೋಗಲಿ. ಇನ್ಫೆಕ್ಷನ್ಗಳು ಬಿಟ್ಟು ಹೋಗಲಿ. ರಾಬಾಕಾಶ ಉರಿ ಮೂತ್ರಗಳು ಬಿಟ್ಟು ಹೋಗಲಿ. ಈಗಲೇ ರೈಟ್ now ಯೇಸು ನಾಮದಲ್ಲಿ. ಓ ರಿಬಾಕಾಶಂದೆಲ್ಲ ಲೋಕಲಿಕ ತರಬ ಮೂತ್ರ ನಾರ್ಮಲ್ ಬರಲಿ. ಮೂತ್ರ ಯೂರಿನ್ ನಾರ್ಮಲ್ ಬರಲಿ. ಸೊಂಟ ನಾರ್ಮಲ್ ಆಗಿ ಫಂಕ್ಷನ್ ಆಗಲಿ. ಸೊಂಟದಲ್ಲಿ ಇರುವಂತ ನರಗಳಿಗೆ ಅಪ್ಪಣೆ ಕೊಡ್ತಾ ಇದ್ದೇನೆ, ನಾರ್ಮಲ್ ಆಗಿ ಫಂಕ್ಷನ್ ಆಗೆಂಬುದಾಗಿ ಅಪ್ಪಣೆ ಕೊಡ್ತಾ ಇದ್ದೇನೆ. ಸೊಂಟದ ಡಿಸ್ಕ್ಗೆ ಎಲುಬಿಗೆ ಅಪ್ಪಣೆ ಕೊಡ್ತಾ ಇದ್ದೇನೆ, ನಾರ್ಮಲ್ ಆಗಿ ಆಕ್ಟಿವ್ ಆಗು, ನಾರ್ಮಲ್ ಆಗಿ ಫಂಕ್ಷನ್ ಆಗೆಂಬುದಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಅಪ್ಪಣೆ ಕೊಡ್ತಾ ಇದ್ದೇನೆ. ಸೌಖ್ಯ ನಡೆಯಲಿ in the name of Jesus. ಅಂತ ಬಿಡು. ನಾನೇ ಇಲ್ಲ, ಎಲ್ಲಿ?